ನಟಿ ಸ್ವಾತಿ ಶಿವಣ್ಣ ಆತ್ಮಹತ್ಯೆ ಪ್ರಕರಣ ಪತ್ತೆ. ನನ್ನ ಹೆಸರು ದೀಪಿಕಾ ಮತ್ತು ನೀವು DC news Kannada ನೋಡುತ್ತಿದ್ದೀರಿ. ಶುಭ ಸಂಜೆ. ಕನ್ನಡ ಚಲನಚಿತ್ರೋತ್ಸವದ ಪ್ರತಿಭಾವಂತ ಮತ್ತು ಭರವಸೆಯ ನಟಿ ದುಃಖಕರವಾಗಿ ನಿಧನರಾದ ಅತ್ಯಂತ ದುರಂತ ಘಟನೆಯೊಂದಿಗೆ ನಾನು ಶೋನಲ್ಲಿ ಕಾಣಿಸಿಕೊಂಡಿದ್ದೇನೆ. ಪುಟ್ಟಗೌರಿ ಮದುವೆ ಚಿತ್ರದಲ್ಲಿ ನಟಿ ಶೋಭಿತಾ ಪಾತ್ರವನ್ನು ನಟಿ ಸ್ವಾತಿ ಶಿವಣ್ಣ ನಿರ್ವಹಿಸಿದ್ದಾರೆ ಎನ್ನಲಾಗಿದ್ದು, ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎನ್ನಲಾಗಿದೆ. ಅಂತಹ ಮಹಾನ್ ನಟಿಯನ್ನು ಕಳೆದುಕೊಂಡ ಅಭಿಮಾನಿಗಳು, ಸ್ನೇಹಿತರು ಮತ್ತು ಕುಟುಂಬದವರು ಮೂಕ ವಿಸ್ಮಿತರಾಗಿದ್ದರು. ಇಂತಹ ಘಟನೆಗಳು ನಮ್ಮ ಸಮಾಜದಲ್ಲಿ ನಡೆಯಬಾರದಿತ್ತು. ಆದರೆ ಈಗ ನಾವು ಪ್ರಕರಣದ ಸತ್ಯ ಮತ್ತು ಪ್ರಸ್ತುತ ವಿವರಗಳನ್ನು ಪರಿಶೀಲಿಸೋಣ. ನಟಿ ಸ್ವಾತಿ ಶಿವಣ್ಣ ನಿಧನ. ನಟಿ ಸ್ವಾತಿ ಶಿವಣ್ಣ ಅವರು ಪೂರ್ವ ನಿಗದಿತ ಪ್ರಚಾರಕ್ಕಾಗಿ ಐಫೋರಿಮ್ ಇಂಡಿಯಾ ಚಾನೆಲ್ನನ್ನು ಸೇರಲು ಸಾಧ್ಯವಾಗಲಿಲ್ಲ ಮತ್ತು ನಾಪತ್ತೆಯಾಗಿದ್ದಾರೆ ಎಂದು ವರದಿಯಾಗಿದೆ. ಈ ಘಟನೆಯು ಅನೇಕ ಹುಬ್ಬುಗಳನ್ನು ಹೆಚ್ಚಿಸಿದೆ, ಏಕೆಂದರೆ ಇತರ ಅನೇಕ ನಟರು ಉದ್ಯಮವು ಅವಳ ಔಪಚಾರಿಕ ಹೇಳಿಕೆಯನ್ನು ನೀಡುವಂತೆ ಧ್ವನಿ ಎತ್ತುತ್ತಿದ್ದಾರೆ. ಈ ವಾರದ ಆರಂಭದಲ್ಲಿ ಚಿಕ್ಕಬಾಣಾವರದ ಸಿಲ್ವರ್ ಓಕೆ ರೆಸಿಡೆನ್ಸಿಯ 6ನೇ ಮಹಡಿಯ ಬಿ ಬ್ಲಾಕ್ನಲ್ಲಿರುವ ಫ್ಲಾಟ್ನಲ್ಲಿ ಆಕೆಯದೇ ಎಂದು ನಂಬಲಾದ ಮೃತದೇಹ ಪತ್ತೆಯಾಗಿದೆ. ಆಕೆಯ ಸಾವಿನ ಸುತ್ತಲಿನ ಹಲವು ಸನ್ನಿವೇಶಗಳಿಂದಾಗಿ ಇದು ಆತ್ಮಹತ್ಯೆ ಎಂದು ಅಧಿಕಾರಿಗಳು ಊಹಿಸಿದ್ದಾರೆ. ಸ್ವಾತಿ ಶಿವಣ್ಣ ಯಾರು? ದಿವಂಗತ ಸ್ವಾತಿ ಶಿವಣ್ಣ ಅವರು ಕನ್ನಡ ಚಲನಚಿತ್ರ ಮತ್ತು ಕಿರುತೆರೆಯ ಕ್ಷೇತ್ರದ ಪ್ರಮುಖ ನಟಿಯಾಗಿದ್ದು, ಅವರು ಹಲವಾರು ಚಲನಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ ಮತ್ತು ತಮ್ಮ ಕೆಲಸಕ್ಕಾಗಿ ಮನ್ನಣೆ ಗಳಿಸಿದ್ದಾರೆ. ಆಕೆಯ ನಟನೆ ಮತ್ತು ಮನಸೂರೆಗೊಳ್ಳುವ ನೋಟದಿಂದಾಗಿ ನಿಷ್ಠಾವಂತ ಅಭಿಮಾನಿ ಬಳಗವನ್ನು ಸ್ಥಾಪಿಸಿ ಚೆನ್ನಾಗಿ ಇಷ್ಟಪಟ್ಟು ದೂರದರ್ಶನ ಧಾರಾವಾಹಿಗಳನ್ನು ಮತ್ತು ಚಲನಚಿತ್ರಗಳಲ್ಲಿ ತನ್ನ ಭಾಗಗಳಾಗಿ ಅವಳು ಹೆಚ್ಚಾಗಿ ಗುರುತಿಸಲ್ಪಟ್ಟಳು. ಇದಲ್ಲದೆ ಸ್ವಾತಿ ಸಕ್ರಿಯ ಸಾಮಾಜಿಕ ಮಾಧ್ಯಮ ಬಳಕೆದಾರರಾಗಿದ್ದರು. ಅಲ್ಲಿ ಅವರು ತಮ್ಮ ಅಭಿಮಾನಿಗಳಿಗೆ ತಮ್ಮ ವೈಯಕ್ತಿಕ ಜೀವನ ಮತ್ತು ವೃತ್ತಿಜೀವನದ ಬಗ್ಗೆ ನವೀಕರಣಗಳನ್ನು ನೀಡಿದ್ದರು. ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಅಂತಹ ಮಹಾನ್ ಸಾಧಕರನ್ನು ಕಳೆದುಕೊಂಡಿರುವುದು ಮತ್ತು ಅವರು ಭಾರತೀಯ ಚಲನಚಿತ್ರೋದ್ಯಮದಲ್ಲಿ ಸಕ್ರಿಯರಾಗಿದ್ದು ಎಂಬ ಅಂಶವು ಅವರ ಅಭಿಮಾನಿಗಳು ಮತ್ತು ಅವರ ಸಮಕಾಲೀನರು ತೀವ್ರವಾಗಿ ದುಃಖಿಸುವಂತೆ ಮತ್ತು ಬಹುತೇಕ ಅಪನಂಬಿಕೆಗೆ ಕಾರಣವಾಯಿತು. ಘಟನೆಯ ವಿವರಗಳು. ಕೆಲವು ಸುದ್ದಿ ವರದಿಗಳು ಸ್ವಾತಿ ಶಿವಣ್ಣ ಅವರು ತಮ್ಮ ಮನೆಯಲ್ಲಿ ಸಾವನ್ನಪ್ಪಿದ್ದಾರೆ ಎಂದು ವರದಿಯಾಗಿದೆ ಮತ್ತು ಎಚ್ಚರಿಕೆ ನೀಡಲಾಗಿತ್ತು. ಪೊಲೀಸರು ಘಟನಾ ಸ್ಥಳಕ್ಕೆ ಆಗಮಿಸಿ ಆಕೆಯ ಹಠಾತ್ ಸಾವಿಗೆ ಕಾರಣಗಳ ಬಗ್ಗೆ ತನಿಖೆ ಆರಂಭಿಸಿದರು. ಪ್ರಾಥಮಿಕ ಹೇಳಿಕೆಗಳು ಆಕೆ ಆತ್ಮಹತ್ಯೆ ಮಾಡಿಕೊಂಡಿರುವಂತೆ ತೋರುತ್ತವೆ, ಆದರೆ ಅಂತಿಮ ಮರಣೋತ್ತರ ಪರೀಕ್ಷೆಯ ವರದಿ ಇನ್ನೂ ಬಾಕಿಯಿದೆ. ಲಭ್ಯವಿರುವ ಮಾಹಿತಿಯ ಪ್ರಕಾರ ನಟಿ ಕಳೆದ ಕೆಲವು ತಿಂಗಳುಗಳಿಂದ ಕೆಲವು ವೈಯಕ್ತಿಕ ಮತ್ತು ಕೆಲವು ವೃತ್ತಿಪರ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ ಎಂದು ಹೇಳಲಾಗಿದೆ. ಆದರೆ ಘಟನೆಯ ಮೊದಲು ಅವರ ಮನಸ್ಥಿತಿಯನ್ನು ಸಂಪೂರ್ಣವಾಗಿ ಬಹಿರಂಗಪಡಿಸಲಾಗಿಲ್ಲ. ಆಕೆಯ ಆತ್ಮಹತ್ಯೆಗೆ ಕಾರಣವಾಗಬಹುದಾದ ಯಾವುದೇ ಬಾಹ್ಯ ಸಹಾಯ ಸೇರಿದಂತೆ ಪ್ರತಿಯೊಂದು ಕೋನವನ್ನು ಪರಿಗಣಿಸುತ್ತಿದ್ದೇವೆ ಎಂದು ಪೊಲೀಸರು ಹೇಳಿದ್ದಾರೆ.
ತನಿಖೆ ನಡೆಯುತ್ತಿದೆ. ಪ್ರತ್ಯೇಕ ಪ್ರಕರಣದಲ್ಲಿ ಸ್ವಾತಿ ಅವರ ಸಾವಿಗೆ ಕಾರಣವಾದ ಸಂದರ್ಭಗಳ ಬಗ್ಗೆ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಮೃತಳ ಕೆಲವು ಕುಟುಂಬ ಸದಸ್ಯರು, ಅವರ ಆಪ್ತ ಸ್ನೇಹಿತರು ಅವರು ಸಾಕಷ್ಟು ಒತ್ತಡದಿಂದ ಬಳಲುತ್ತಿದ್ದಾರೆ ಎಂದು ಸೂಚಿಸಿದ್ದಾರೆ. ಆದರೆ ಯಾವುದೇ ನೈಜ ಸಮಸ್ಯೆಗಳು ತಿಳಿದಿರಲಿಲ್ಲ. ಆಕೆಯ ಜೀವನವನ್ನು ತೆಗೆದುಕೊಳ್ಳುವ ಮೂಲಕ, ವಿಶೇಷವಾಗಿ ಕೆಟ್ಟದಿಂದ ಜಿಗಿಯುವ ಮೂಲಕ ಪರಿಹರಿಸಲು ಪ್ರಯತ್ನಿಸಬಹುದು. ಪೊಲೀಸರು ಮತ್ತು ಅಧಿಕಾರಿಗಳು ಉದ್ಯಮದ ಆಕೆಯ ಸಹಚರರನ್ನು ವಿಚಾರಣೆ ನಡೆಸಿದ್ದಾರೆ, ಟ್ವಿಟ್ಟರ್ನಲ್ಲಿ ಆಕೆಯ ಚಟುವಟಿಕೆಯನ್ನು ಪರಿಶೀಲಿಸಿದ್ದಾರೆ ಮತ್ತು ಆಕೆಯ ಸಾವಿಗೆ 15 ದಿನಗಳ ಮೊದಲು ಕಳುಹಿಸಲಾದ ಸಂದೇಶಗಳನ್ನು ಸಹ ಮಾಧ್ಯಮಗಳು ವರದಿ ಮಾಡುತ್ತಿವೆ. ಈ ರೀತಿಯಾಗಿ ಪ್ರಕರಣದ ಸಹಾಯ ಮಾಡುವ ಯಾವುದೇ ಮಾಹಿತಿಯನ್ನು ಒಪ್ಪಿಸುವಂತೆ ಪೊಲೀಸರು ಆಕೆಯ ಸಹಚರರಿಗೆ ಮನವಿ ಮಾಡುತ್ತಿದ್ದಾರೆ. ಉದ್ಯಮವು ನಷ್ಟಕ್ಕೆ ಪ್ರತಿಕ್ರಿಯಿಸುತ್ತಿದೆ. ಸ್ವಾತಿ ಶಿವಣ್ಣ ಅವರ ನಿಧನದ ಘೋಷಣೆಯ ನಂತರ ಕನ್ನಡ ಚಿತ್ರರಂಗ ಮತ್ತು ಕಿರುತೆರೆಯ ವಲಯದಲ್ಲಿ ಸ್ತಬ್ಧವಾಯಿತು. ಪ್ರಮುಖ ನಟಿಯರು ಮತ್ತು ಚಲನಚಿತ್ರ ನಿರ್ಮಾಪಕರು ಸಂತಾಪ ಸೂಚಿಸಿದರು. ಇತರರು ಅವರ ಪ್ರತಿಭೆ, ಕಠಿಣ ಪರಿಶ್ರಮ ಮತ್ತು ಭವಿಷ್ಯದ ನಿರೀಕ್ಷೆಗಳಿಗಾಗಿ ಅವರನ್ನು ನೆನಪಿಸಿಕೊಂಡರು. ಕೆಲವು ಉದ್ಯಮದ ಪರಿಣತರು ತಮ್ಮ ದುಃಖವನ್ನು ವ್ಯಕ್ತಪಡಿಸಲು ಸಾಮಾಜಿಕ ಮಾಧ್ಯಮಗಳಲ್ಲಿ ತೆಗೆದುಕೊಂಡಿದ್ದಾರೆ. ಆಕೆಗಾಗಿ ಅವಳು ಏನಾದರೂ ಉತ್ತಮವಾದ ಅಂಗಡಿಯಲ್ಲಿ ಹೊಂದಿದ್ದಾಳೆ ಎಂದು ನಂಬಿದ್ದರು. ಇದು ತುಂಬಾ ನಷ್ಟ ಎಂದು ಜನಪ್ರಿಯ ನಟಿಯೊಬ್ಬರು ಟೀಕಿಸಿದ್ದಾರೆ. ಸ್ವಾತಿ ಅತ್ಯಂತ ಪ್ರಕಾಶಮಾನವಾದ ಮತ್ತು ಪ್ರತಿಭಾವಂತ ಯುವ ಕಲಾವಿದೆ. ಆಕೆಯ ಸಾವು ಇಡೀ ಉದ್ಯಮಕ್ಕೆ ನಷ್ಟವಾಗಿದೆ. ಚಲನಚಿತ್ರ ಉದ್ಯಮದಲ್ಲಿ ಮಾನಸಿಕ ಆರೋಗ್ಯ ಮತ್ತು ಒತ್ತಡಗಳು. ಸ್ವಾತಿ ಶಿವಣ್ಣನ ಸಾವಿಗೆ ಬಗ್ಗೆ ಅವರ ಅಭಿಮಾನಿಗಳು ಸಾಮಾಜಿಕ ಮಾಧ್ಯಮದ ಆಕ್ರೋಶವು ಮನರಂಜನಾ ಉದ್ಯಮದಲ್ಲಿ ನಟರು ಮತ್ತು ನಟಿಯರ ಹಲವಾರು ಒತ್ತಡಗಳ ಬಗ್ಗೆ ಚರ್ಚೆಗೆ ಕಾರಣವಾಗಿದೆ. ಮಾನಸಿಕ ಆಸ್ಪತ್ರೆಯು ಹೆಚ್ಚುತ್ತಿರುವಂತೆ ತೋರುತ್ತಿದೆ ಮತ್ತು ಮಾನವರು ಸ್ವತಃ ಕಟ್ಥ್ರೋಟ್ ಸ್ಪರ್ಧೆ ಮತ್ತು ಎತ್ತರದ ನಿರೀಕ್ಷೆಗಳ ಛೇದಕದಲ್ಲಿರುವ ನಿರ್ದಿಷ್ಟ ವಲಯದಲ್ಲಿ ಹೆಚ್ಚಿನ ಕಾಳಜಿಯನ್ನು ಹೊಂದಿದೆ. ನಿರಂತರ ಗಮನ, ಅಸಾಧ್ಯವಾದ ಗಡುವುಗಳು ಮತ್ತು ವೈಯಕ್ತಿಕ ಸಮಸ್ಯೆಗಳ ವ್ಯಾಪ್ತಿಯಿಂದ ಉಂಟಾಗುವ ಭಾವನಾತ್ಮಕ ಮತ್ತು ಮಾನಸಿಕ ದುರುಪಯೋಗದ ಪರಿಣಾಮವಾಗಿ ದುಃಖದ ಫಲಿತಾಂಶಗಳನ್ನು ಸಾಮಾನ್ಯವಾಗಿ ವಿವರಿಸಲಾಗಿದೆ. ಬೆಂಬಲ ಗುಂಪುಗಳು ಮತ್ತು ಉದ್ಯಮ ಸಂಸ್ಥೆಗಳೊಂದಿಗೆ ಸಮಾಜವು ಮಾನಸಿಕ ಆರೋಗ್ಯದ ಬಗ್ಗೆ ವ್ಯಾಪಕವಾದ ಚರ್ಚೆಗಳಿಗೆ ಮನವಿ ಮಾಡುತ್ತಿದೆ ಮತ್ತು ಕಷ್ಟದ ಸ್ಥಳದಲ್ಲಿ ನಮ್ಮ ಭಾವನೆಗಳ ಬಗ್ಗೆ ಮಾತನಾಡಲು ರೋಗಿಗಳನ್ನು ಪ್ರೋತ್ಸಾಹಿಸುತ್ತದೆ. ಇಲ್ಲಿಯವರೆಗೆ ನಮಗೆ ತಿಳಿದಿರುವುದು, ತನಿಖೆಯ ಮುಂದುವರಿಕೆಯೊಂದಿಗೆ ಸ್ವಾತಿ ಶಿವಣ್ಣ ಅವರ ಸಾವನ್ನು ಒಟ್ಟಿಗೆ ಸೇರಿಸಲು ಸಾಧ್ಯವಿರುವ ಎಲ್ಲಾ ಮಾರ್ಗಗಳನ್ನು ಅನುಸರಿಸಲು ಅಧಿಕಾರಿಗಳು ಪ್ರಯತ್ನಿಸುತ್ತಿದ್ದಾರೆ. ಅವರು ಆಕೆಯ ವೈಯಕ್ತಿಕ ಪರಿಸರ, ಕೆಲಸದ ವಾತಾವರಣ ಮತ್ತು ಆಕೆ ಪ್ರದರ್ಶಿಸಬಹುದಾದ ಮಾನಸಿಕ ಆರೋಗ್ಯ ಸಮಸ್ಯೆಗಳನ್ನು ಪರಿಶೀಲಿಸಲು ಬಯಸುತ್ತಾರೆ. ಈ ಸಮಯದಲ್ಲಿ ಸಾವಿನ ಕಾರಣವನ್ನು ನಿರ್ಧರಿಸುವುದು ಇನ್ನೂ ಅಪೂರ್ಣವಾಗಿದೆ ಮತ್ತು ಈ ನೋವಿನ ಅವಧಿಯಲ್ಲಿ ಪೊಲೀಸರು ಕುಟುಂಬ ಸ್ಥಳವನ್ನು ವಿನಂತಿಸಿದ್ದಾರೆ. ಮಾಜಿ ಅಭಿಮಾನಿಗಳು ಮತ್ತು ಶೋಧಕೋರರು ತಮ್ಮ ಸಾಮಾಜಿಕ ಮಾಧ್ಯಮ ಖಾತೆಗಳಲ್ಲಿ ನಿಧನರಾದ ನಟಿಗೆ ಶ್ರದ್ಧಾಂಜಲಿಗಳನ್ನು ವ್ಯಕ್ತಪಡಿಸುತ್ತಿದ್ದಾರೆ. ತೀರ್ಮಾನ.
ಒಬ್ಬ ಮಗಳು, ಸಹೋದರಿ, ಸ್ನೇಹಿತೆ, ಹೀಗೆ ಅನೇಕ ವಲಯಗಳಲ್ಲಿ. ಆದರೆ ಇದು ನಾವು ಸ್ವಾತಿ ಶಿವಣ್ಣವನ್ನು ಉದ್ಯಮಕ್ಕೆ ಕಳೆದುಕೊಂಡ ದುಃಖವನ್ನು ಗ್ರಹಿಸಲು ಪ್ರಯತ್ನಿಸುತ್ತೇವೆ. ಈ ಪ್ರತಿಭಾವಂತ ಮಹಿಳೆ ಮನರಂಜನೆ ಉದ್ಯಮದಲ್ಲಿ ತನ್ನ ಸಮಯದಲ್ಲಿ ಏನನ್ನು ಸಾಧಿಸಬಹುದಿತ್ತು ಮತ್ತು ಅದು ಏನು ಸಾಧಿಸಿದೆ ಎಂಬುದನ್ನು ವೀಕ್ಷಿಸಲು ನಷ್ಟ ಎಂಬ ಪದವನ್ನು ತಪ್ಪಿದ ಅವಕಾಶದಿಂದ ಬದಲಾಯಿಸಬೇಕು. ಉದ್ಯಮದ ಬೆಂಬಲವನ್ನು ಹುಡುಕುತ್ತಿರುವ ಸ್ವಾತಿ ತನ್ನ ಜೀವನವನ್ನು ತೆಗೆದುಕೊಂಡ ಅನಾಗರಿಕ ವಿಧಾನದ ಮೇಲೆ ಒತ್ತು ನೀಡಬೇಕಾದಾಗ ಅವಳ ಸಾವಿನ ಮೇಲೆ ಉದ್ಯಮದ ನೈಜತೆಗಳು ಹೇಗೆ ಕೆತ್ತಲ್ಪಟ್ಟಿದೆ ಎಂಬುದನ್ನು ಕುತೂಹಲಕಾರಿಯಾಗಿದೆ. ಈ ಅದ್ಭುತ ನಟಿಯ ಜೀವನವನ್ನು ನಾವು ಸ್ಮರಿಸುವಾಗ, ಅವರ ಯೋಜನೆಗಳನ್ನು ಸುತ್ತುವರಿಸುವಾಗ, ಅವರ ಯಶಸ್ಸಿನ ಪೂರ್ಣ ಪ್ರಮಾಣದ ಪ್ರಾರ್ಥನೆಯ ಕೇಂದ್ರ ಪ್ರಾಮುಖ್ಯತೆಯನ್ನು ನಾವು ಅಂಗೀಕರಿಸುತ್ತೇವೆ. ಸ್ವಾತಿ ಶಿವಣ್ಣ ಅವರು ದುರದೃಷ್ಟಕರ ಸಾವಿನ ಸುದ್ದಿಯಲ್ಲಿ ಶೀರ್ಷಿಕೆಯ ಸಾಕಷ್ಟು ಖಿನ್ನತೆಯನ್ನುಂಟು ಮಾಡಿದೆ. ಆಕೆಯ ಸಾವಿಗೆ ಕಾರಣವಾದ ಘಟನೆಗಳ ಬಗ್ಗೆ ವಿಚಾರಣೆಯ ಹೆಚ್ಚಿನ ಬೆಳಕನ್ನು ನೀಡುತ್ತದೆ ಎಂದು ನಾವು ನಿರೀಕ್ಷಿಸುತ್ತೇವೆ. ಅದಕ್ಕಾಗಿ ನಾವು ಕಾಯುತ್ತಿರುವಾಗಲೂ ಈ ಕಷ್ಟದ ಸಮಯದಲ್ಲಿ ಕುಟುಂಬ, ಸ್ನೇಹಿತರು ಮತ್ತು ಬೆಂಬಲಿಗರಿಗೆ ನಮ್ಮ ಹೃತ್ಪೂರ್ವಕ ಸಹಾನುಭೂತಿಗಳನ್ನು ಅರ್ಪಿಸುತ್ತೇವೆ. ಈ ವಿಕಾಸಗೊಳ್ಳುತ್ತಿರುವ ಕಥೆಯ ಕುರಿತು ಹೆಚ್ಚಿನ ವಿವರಗಳಿಗಾಗಿ ಪರಿಶೀಲಿಸಿ. ಇದು ದೀಪಿಕಾ, ನೀವು DC news Kannada ನೋಡುತ್ತಿದ್ದೀರಿ. ಶುಭರಾತ್ರಿ.